Manipal Academy of Higher Education ವತಿಯಿಂದ ಮಣಿಪಾಲ ಮ್ಯಾರಥಾನ್ನ ಏಳನೇ ಆವೃತ್ತಿ ಇದೇ ಫೆ.9ರಂದು ನಡೆಯಲಿದ್ದು, ಈ ಬಾರಿ ದಾಖಲೆಯ 20,000ಕ್ಕೂ ಅಧಿಕ ಸ್ಪರ್ಧಿಗಳು ಭಾಗವಹಿಸಲಿದ್ದಾರೆ ಎಂದು ಮಾಹಿಯ ಪ್ರೊಫೆಸರ್ ಚಾನ್ಸಲರ್ ಡಾಕ್ಟರ್ ಎಚ್.ಎಸ್. ಬಲ್ಲಾಳ್ ತಿಳಿಸಿದ್ದಾರೆ. ಇವರು ಮಣಿಪಾಲ ಮಾಹಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ಬಾರಿ 15,000 ಸ್ಪರ್ಧಿಗಳು ದೇಶದ ಈ ಪ್ರತಿಷ್ಠಿತ ಮ್ಯಾರಥಾನ್ನಲ್ಲಿ ಭಾಗವಹಿಸಿದ್ದು, ಈ ಬಾರಿ ಇಂದಿನವರೆಗೆ 20,000ಕ್ಕೂ ಅಧಿಕ ಮಂದಿ ಭಾಗವಹಿಸಲು ಹೆಸರು ನೋಂದಾಯಿಸಿಕೊಂಡಿದ್ದಾರೆ ಎಂದರು. ಅಲ್ಲದೆ ಈ ಬಾರಿ ವಿವಿಧ ದೇಶಗಳ 10,000ಕ್ಕೂ ಅಧಿಕ ಆಸಕ್ತ ಕ್ರೀಡಾಪಟುಗಳು ವರ್ಚುವಲ್ ರನ್ನಲ್ಲಿ ಭಾಗವಹಿಸಲು ಹೆಸರು ನೋಂದಾಯಿಸಿಕೊಂಡಿದ್ದಾರೆ. ಇವರು ಫೆಬ್ರವರಿ 7ರಿಂದ 9ರ ನಡುವೆ ತಾವಿರುವ ಸ್ಥಳದಲ್ಲಿ 5 ಕಿಲೋಮೀಟರ್ ದೂರ ಓಡಿ ದಾಖಲೆ ಸಹಿತ ಆಪ್ನಲ್ಲಿ ವಿವರಗಳನ್ನು ಅಪ್ಲೋಡ್ ಮಾಡಿದ್ರೆ ಇವರಿಗೆ ಈ ಪ್ರಮಾಣ ಪತ್ರ, ಡಿಜಿಟಲ್ ಬಿಬ್ ಹಾಗೂ ವಿಶೇಷ ಮಣಿಪಾಲ ಮ್ಯಾರಥಾನ್ ಸರಕುಗಳನ್ನು ಕಳುಹಿಸಿಕೊಡಲಾಗುವುದು ಎಂದಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಮಾಹಿಯ ಪ್ರೊಫೆಸರ್ ವೈಸ್ ಚಾನ್ಸಲರ್ಗಳಾದ Doctor Sharath Rao, Doctor Narayan Sabhahit, registrar Doctor Giridhar Kini, CEO Raviraj ಹಾಗೂ ಕ್ರೀಡಾ ಸಂಯೋಜಕ ಡಾಕ್ಟರ್ ವಿನೋದ್ ನಾಯ್ಕ್ ಉಪಸ್ಥಿತರಿದ್ದರು.
ನಾಡ್ದು 10ನೇ, 9ನೇ ತಾರೀಕು, ಸೆಕೆಂಡ್ ಸಂಡೇ ಆಫ್ ಫೆಬ್ರವರಿ, ಪ್ರತಿ ವರ್ಷ ನಾವು ಈ ಮಣಿಪಾಲ್ ಮ್ಯಾರಥಾನ್ ಅಂತ we are conducting it, and this is the seventh edition, ಏಳನೇ ಎಡಿಷನ್. ಮುಂಚೆ ಆರು ಆಗಿದೆ, and we expect large participation. Last year our participation was around 15,000, 15,000. ಈ ಸಲ we are expecting about 20,000 participants. ಅದರ ಜೊತೆಗೆ ಮತ್ತು 100 ದೇಶಕ್ಕಿಂತಲೂ ಜಾಸ್ತಿ ಅಥ್ಲೆಟ್ಸ್ ಎಲ್ಲ ಬಂದು ಪಾರ್ಟಿಸಿಪೇಟ್ ಮಾಡ್ತಾರೆ. ಮತ್ತೊಂದು ಇವಾಗಲೇ ಹೇಳಿದಾಗೆ ಗ್ಲೋಬಲ್ ರನ್ ಅಂದರೆ ಇಲ್ಲಿ ಮಾತ್ರ, ಬೇರೆ ಕಡೆಯಲ್ಲಿ ಕೂಡ ನಾವು ಇಂಥ ಒಂದು ಅರೇಂಜ್ಮೆಂಟ್ ಮಾಡಿದ್ದೇವೆ. ಅಲ್ಲಿ ಓಡ್ಬೋದು ಬೇರೆ ಬೇರೆ ದೇಶಗಳಲ್ಲಿ. ಹಾಗಾಗಿ ವಿನೋದ್ ನಾಯಕರು ಹೇಳಿದಾಗೆ ಟೈಮ್ ಝೋನ್ ಬೇರೆ ಉಂಟು. ಈಗ ಆಸ್ಟ್ರೇಲಿಯಾ ನಮಗಿಂತ ಮುಂದೆ ಇದ್ದಾರೆ, Eastern countries. Western countries are much behind. America ಎಲ್ಲ ಸುಮಾರು 15-20 ಗಂಟೆ ಎಲ್ಲ ಕಳೆ ಹಿಂದೆ ಇದ್ದಾರೆ ನಮ್ಮ. ಹಾಗಾಗಿ 7ನೇ ತಾರೀಕಿಂದ 10ನೇ ತಾರೀಕುವರೆಗೆ ನಾವು ಆ ಓಡುವ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅದೊಂದು ಎಡಿಷನ್.